ಟಿ ನರಸೀಪುರದಲ್ಲಿ ಸಂಸದರಾದ ಶ್ರೀ ಸುನೀಲ್ ಬೋಸ್ರವರ ಹುಟ್ಟುಹಬ್ಬವನ್ನು congress ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಸಂಭ್ರಮದಿಂದ ಆಚರಿಸಿದರು. ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇದರ ಜೊತೆಗೆ ಟಿ ನರಸೀಪುರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ವಿತರಿಸುವ ಮೂಲಕ ಸೇವಾ ಕಾರ್ಯ ನಡೆಸಲಾಯಿತು. ಬನ್ನೂರಿನ ಫುಟ್ಬಾಲ್ ಕ್ರೀಡಾಂಗಣದಲ್ಲಿ ಉದ್ಯೋಗ ಮೇಳವನ್ನು ಆಯೋಜಿಸಿ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಮೂಲಕ ಈ ಹುಟ್ಟುಹಬ್ಬದ ಆಚರಣೆಗೆ ಸಾಮಾಜಿಕ ಮೌಲ್ಯವನ್ನು ತಂದರು.
ಸ್ವಾಗತವನ್ನು ಬಯಸ್ತೀನಿ. ಸುನೀಲ್ ಈ ಕಡೆ ಇದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸಭೆಯನ್ನ, ಈ ಉದ್ಯೋಗ ಮೇಳವನ್ನ ಆಯೋಜನೆ ಮಾಡಿರುವಂತ ನನ್ನ ಆತ್ಮೀಯ ಸ್ನೇಹಿತರು, ಮೈಮೂಲ್ ಅಧ್ಯಕ್ಷರಾದಂತ ಚೆಲುವರಾಜ್ ಅವ್ರಿಗೆ ನನ್ನ ತುಂಬು ಹೃದಯ ಸ್ವಾಗತವನ್ನು ಬಯಸ ಹೇಳಕ್ ಬಯಸ್ತೇನೆ. ಹಾಗೆ ನಾನು ಬೆಳಗ್ಗೆ ಬರಬೇಕಿತ್ತು, ಆದ್ರೆ ನನ್ಗೂ ಕೂಡ ಬಹಳ ಒತ್ತಡ ಕಾರ್ಯಕ್ರಮಗಳಿದ್ದರಿಂದ ಸ್ವಲ್ಪ ತಡವಾಗಿ ಬಂದೆ. ಆದ್ರೂ ನಮ್ಮ ಎಲ್ಲ ಸ್ನೇಹಿತರು ಸರಿ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ರಿ. ಈಗ ನಾನು ಏನ್ ಹೇಳಕ್ ಬಯಸ್ತೇನೆ ಅಂದ್ರೆ, ಈ ತರ ಯಾರೇ ಆದ್ರೂ ಕೂಡ ಹುಟ್ಟುಹಬ್ಬನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡಕ್ಕೆ ಮಾಡಕ್ಕೆ ಇರ್ಬೇಕು. ಆಡಂಬರದ್ದು ಅವೆಲ್ಲ ಸುಮ್ಮನೆ ಆ ದುಡ್ಡು ಖರ್ಚು ಮಾಡೋಕ್ಕಿಂತ ಹೆಚ್ಚಾಗಿ ಇಂಥ ಉದ್ಯೋಗ ಮೇಳ, ಆರೋಗ್ಯ ಶಿಬಿರ, ಹಾಗೆ ಆ, ಹಾಗೇನೆ ಬಡ ರೋಗಿಗಳಿಗೆ ಆ, ಹಣ್ಣು ಹಂಪಲ ಕೊಡೋಕ್ಕಿಂತ ಹೆಚ್ಚಾಗಿ ಅವ್ರ ಬಟ್ಟೆಗಳು, ಬ್ಲಾಂಕೆಟ್ ಅವೆಲ್ಲ ಕೊಟ್ರೆ, ಹಣ್ಣು ಹಂಪಲ ಕೊಟ್ರೆ ಒಂದು ಫೋಟೋ ತೆಗೆಸ್ಕೊಳ್ಳೋದೇನು ದೊಡ್ಡದಲ್ಲ. ಅದು ಅವ್ರಿಗೂ ಏನೋ ನಾವು ಮಾಡಿದಂಥದ್ದು, ನಮ್ಮ ಹುಟ್ಟುಹಬ್ಬನ ಮಾಡಿದಂಥದ್ದು ಅರ್ಥಪೂರ್ಣವಾಗಿರ್ಬೇಕನ್ನೋದು ನನ್ನ ಒಂದು ಅನಿಸಿಕೆ. ಹಾಗೇನೆ ಇಲ್ಲಿ ಬಂದಂತ ಎಲ್ಲ ವಿದ್ಯಾರ್ಥಿಗಳಿಗೆ, ಹಾಗೆ ಎಲ್ಲ ನಮ್ಮ ಕಾರ್ಯಕರ್ತ ಮುಖಂಡರುಗಳು, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದಂತ ಎಲ್ಲ ಕಂಪ್ನಿಗಳಿಗೂ ಕೂಡ ನನ್ನ ಧನ್ಯವಾದ ಹೇಳಕ್ ಬಯಸ್ತೇನೆ.
ತುಂಬ ವಿಶೇಷವಾದ ದಿನ. ಕಾರಣ, ನಮ್ಮ ಚಾಮರಾಜನಗರ ಲೋಕಸಭಾ ಸದಸ್ಯರಾದ ನನ್ನ ಆತ್ಮೀಯರು ಸೋದರರಾದ ಸುನೀಲ್ ಬೋಸ್ ಅವರಿಗೆ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ ಭಾರಿ ಅರ್ಥಪೂರ್ಣವಾಗಿ ನಮ್ಮ ಲೋಕಸಭಾ ಎಲ್ಲ ಕ್ಷೇತ್ರದಲ್ಲೂ ನಡೀತಾ ಇದೆ. ಅದರಲ್ಲಿ ನಮ್ಮ ಟಿ ನರಸೀಪುರದಲ್ಲಿ ಬನ್ನೂರಲ್ಲಿ ಉದ್ಯೋಗ ಮೇಳ ನಡೀತಾ ಇದೆ. ಟಿ ನರಸೀಪುರದಲ್ಲಿ ಎಲ್ಲ ನಮ್ಮ ಪಕ್ಷದ ಧುರೀಣರು ಗುಂಜನಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿ ಅವ್ರಿಗೆ ಒಳ್ಳೇದಾಗಲಿ ಅಂತ ವಿನಂತಿಸಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣನ್ನು ಹಂಪಲನ್ನು ಹಂಚ್ತಾ ಇದ್ದಾರೆ. ನಮ್ಮ ಬ್ರದರ್ ಲೋಕಸಭಾ ಎಂ ಪಿ ಸಾಹೇಬರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಸಿಕ್ಕಲಿ, ಅವರು ಈ ರಾಜ್ಯದ ಭವಿಷ್ಯದ ನಾಯಕರಾಗಲಿ ಅಂತ ಹೇಳ್ತಾ ಅವ್ರ ಶುಭವನ್ನು ನಾನು ಕೋರ್ತಾ ಇದ್ದೇನೆ.